ಪ್ರೀತಿಯ ವೀಕ್ಷಕರೇ, ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೀತಾ ಇದೆ. ಮೂರನೇ ದಿನ ಮುಗ್ದಿದೆ. ಡಿಸೆಂಬರ್ ನಾಲ್ಕರವರೆಗೆ ಈ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೀತಾ ಹೋಗುತ್ತೆ. ಆದ್ರೆ ಆರ್ ಸಾವಿರದ ಒಂಬೈನೂರ ನಾಲ್ಕು ಮಂದಿ ಕೌನ್ಸಿಲಿಂಗ್ಗೆ ಅಟೆಂಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಈ ಆರ್ ಸಾವಿರದ ಒಂಬೈನೂರ ನಾಲ್ಕು ಮಂದಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕಂಟಿನ್ಯೂ ಆಗಿದ್ದವರು. ಏನು ಡಿ ಸಿ ಇ ಆರ್ಡರ್ ಮಾಡಿತ್ತೋ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಹಾಲಿ ಸೆಮಿಸ್ಟರ್ ಅಂದ್ರೆ ಪ್ರೆಸೆಂಟ್ ಸೆಮಿಸ್ಟರ್ ಏನಿತ್ತೋ ಒಂದು ಮೂರು ಐದು ಸೆಮಿಸ್ಟರ್ ಏನಿತ್ತೋ ಆ ಸೆಮಿಸ್ಟರ್ಗೆ ನೀವು ವರ್ಕ್ ಮಾಡ್ಬೋದು. ಆ ನಂತರದಲ್ಲಿ ನೀವು ರಿಲೀವ್ ಆಗ್ತೀರಾ. ಅಷ್ಟರಲ್ಲಿ ಈ ಕೋರ್ಟ್ ಆರ್ಡರ್ಗಳು ಏನ್ ಬರುತ್ತೋ ಅದರಂತೆ ನಾವು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಆರಂಭ ಮಾಡ್ತೀವಿ ಎಂಬುದಾಗಿ ಹೇಳಿತ್ತು. ಅದೇ ರೀತಿಯಾಗಿ ಕೋರ್ಟ್ ಆರ್ಡರ್ ಬಂತು. ಸಿಂಗಲ್ ಬೆಂಚು, ಡಬಲ್ ಬೆಂಚು ಎಲ್ಲಾ ಬೆಂಚ್ಗಳಲ್ಲೂ ಕೂಡ ಕೋರ್ಟು ಆದೇಶವನ್ನ ಮಾಡ್ತು. ಏನು ಯು ಜಿ ಸಿ ಮಾನದಂಡ ಇದೆಯೋ ಎರಡ್ ಸಾವಿರದ ಹದಿನೆಂಟರ ಯು ಜಿ ಸಿ ಮಾನದಂಡ, ಅದರಂತೆ ನೀವು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಬೇಕು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಗೈಡ್ಲೈನ್ ಅನ್ನು ಮಾಡಿದ್ಯೋ ಅದರಂತೆ ನೀವು ನೀಟಾಗಿ ಕೌನ್ಸಿಲಿಂಗ್ ನ ಮಾಡಿ ಅತಿಥಿ ಉಪನ್ಯಾಸಕರನ್ನ ತೆಗೆದುಕೊಳ್ಬೇಕು ಎಂಬುದಾಗಿ ಆರ್ಡರ್ ಮಾಡಿತ್ತು. ಈಗ ಕೋರ್ಟ್ ಆರ್ಡರ್ ಏನ್ ಬಂದಿದೆಯೋ ಅದರಂತೆ ನೋಟಿಫಿಕೇಶನ್ ಆಗಿತ್ತು, ಕೌನ್ಸಿಲಿಂಗ್ ಶೆಡ್ಯೂಲ್ ಆಗಿತ್ತು. ಈಗ ಕೌನ್ಸಿಲಿಂಗು ಮೂರನೇ ದಿನ ಮುಗ್ದಿದೆ. ಆರ್ ಸಾವಿರದ ಒಂಬೈನೂರ ನಾಲ್ಕು ಮಂದಿ ಈಗ ಹೋರಾಟದ ಹಾದಿಯನ್ನ ಹಿಡಿದಿದ್ದಾರೆ. ನಮ್ಮ ಭವಿಷ್ಯಗಳು ಅಭದ್ರ ಆದೋ, ನಮ್ಗೆ ನ್ಯಾಯ ದೊರಕಿಸಬೇಕು. ಸುಮಾರು ಎರಡು ದಶಕಗಳ ಕಾಲ ನಾವು ಕೆಲಸವನ್ನು ಮಾಡಿದ್ದೀವಿ, ಅನ್ಯಾಯ ಆಗ್ತಿದೆ ಅಂತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಅವರು ಹೋರಾಟಗಳನ್ನ ಆರಂಭ ಮಾಡಿದ್ದಾರೆ. ಇಲ್ಲಿ ಸರ್ಕಾರ ಇವರ ಹೋರಾಟಕ್ಕೆ ಯಾವುದೇ ಮಾನ್ಯತೆಯನ್ನ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಕೋರ್ಟ್ ಆರ್ಡರ್ ಇದೆ. ಆ ಹಿನ್ನೆಲೆಯಲ್ಲಿ ಇವರು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಕಂಪ್ಲೀಟ್ ಮಾಡಲೇಬೇಕಾಗಿದೆ. ಡಿಸೆಂಬರ್ ನಾಲ್ಕಕ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಗಿಯುತ್ತೆ. ಆದ್ರೆ ಈ ಅತಿಥಿ ಉಪನ್ಯಾಸಕ ಅಂತಕ್ಕಂಥ ಒಂದು ಹುದ್ದೆಯ ಒಂದು ಇತಿಹಾಸವನ್ನ ನೋಡ್ತಾ ಹೋದ್ರೆ ಎರಡ್ ಸಾವಿರದ ಮೂರರವರೆಗೆ ಅರೆಕಾಲಿಕ ಅಂತಕ್ಕಂಥ ಹೆಸರಿನಿಂದ ಕೆಲಸ ಮಾಡ್ತಾ ಇದ್ರು ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ. ಏನು ಅದಕ್ಕೂ ಹಿಂದೆ ವರ್ಕ್ ಮಾಡಿದ್ರೋ, ಏನು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರ ಬ್ಯಾಚ್ ವರೆಗೂ ಕೂಡ ಈ ಅರೆಕಾಲಿಕ ಉಪನ್ಯಾಸಕರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸವನ್ನು ಮಾಡಿದ್ರು, ಅವರನ್ನ ಸರ್ಕಾರ ಫುಲ್ ಟೈಮ್ ಕೆಲಸಗಾರರಾಗಿ ತೆಗೆದುಕೊಳ್ತು ಅಂತ ಹೇಳಿದ್ರೆ ಅವ್ರನ್ನ ಕನ್ಫರ್ಮ್ ಮಾಡ್ತು. ಅರೆಕಾಲಿಕ ಇದ್ದವ್ರನ್ನ ಪೂರ್ಣಕಾಲಿಕ ಎಂಬುದಾಗಿ ತೆಗೆದುಕೊಂಡು ಆರ್ಡರ್ನ ಪಾಸ್ ಮಾಡ್ತು ಅಂತ ಹೇಳಿದ್ರೆ ಎರಡ್ ಸಾವಿರದ ಮೂರರಲ್ಲಿ ಈ ಒಂದು ಆದೇಶ ಬಂದು ಯಾರು ತೊಂಬತ್ತೈದು ತೊಂಬತ್ತಾರವರೆಗೆ ಕೆಲಸ ಮಾಡಿದ್ರು ಅರೆಕಾಲಿಕ ಉಪನ್ಯಾಸಕರಾಗಿ ಅವರೆಲ್ಲರೂ ಕೂಡ ಫುಲ್ ಟೈಮ್ ಲೆಕ್ಚರರ್ಗಳಾದ್ರು. ಅವ್ರಿಗೆ ಮೊದಲು ಒಂದು ಸ್ಟೇಟ್ ಸ್ಯಾಲರಿಯನ್ನ ಫಿಕ್ಸ್ ಮಾಡಿದ್ರು. ಆ ನಂತರದಲ್ಲಿ ಯು ಜಿ ಸಿ ಸ್ಯಾಲರಿಯನ್ನ ಅವರು ಒಳಗೊಳ್ಳುವಂತೆ ಆಯ್ತು. ಆಗ ಸರ್ಕಾರ ಎಚ್ಚೆತ್ಕೊಳ್ತು, ಅರೆಕಾಲಿಕ ಉಪನ್ಯಾಸಕರು ಅಂತೇಳಿ ಈಗ ಏನ್ ಬಂದಿದಾರೋ ಅವರು ಕೋರ್ಟ್ ಆದೇಶಗಳನ್ನ ತೆಗೆದುಕೊಂಡು ಬರ್ತಾರೆ, ಫುಲ್ ಟೈಮ್ ಮಾಡಿ ಅಂತಾರೆ. ಎರಡ್ ಸಾವಿರದ ಮೂರರಲ್ಲಿ ಸರ್ಕಾರ ಹೀಗೆ ಮಾಡಿದೆ, ಮುಂದೆನೂ ಇದಾಗ್ಬೋದು ಅಂತೇಳಿ ಸರ್ಕಾರ ಚಿಂತನೆಯನ್ನ ನಡೆಸ್ತು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಮೂರರಿಂದ ಆಚೆಗೆ ಯಾರೆಲ್ಲ ಅರೆಕಾಲಿಕ ಉಪನ್ಯಾಸಕರು ಅಂತ ಬರ್ತಾ ಇದ್ರೋ ಅವ್ರನ್ನ ಅತಿಥಿ ಉಪನ್ಯಾಸಕರು ಎಂಬುದಾಗಿ ಹೆಸರನ್ನ ಬದಲು ಮಾಡ್ತು. ಆ ಹೆಸರುಗಳಲ್ಲಿ ಕೆಲವು ಗೊಂದಲಗಳು ಬಂದು ಆ ನಂತರದಲ್ಲಿ ಎಲ್ಲವನ್ನ ಪರಿಹರಿಸಿ ಅತಿಥಿ ಉಪನ್ಯಾಸಕ ಎಂಬುದಾಗಿ ಹೆಸರನ್ನು ಕೊಟ್ಟು ಕಂಟಿನ್ಯೂ ಮಾಡ್ತಾ ಬಂತು. ಅಂದಿಗೆ ಸರ್ಕಾರ ಈ ಅರೆಕಾಲಿಕ ಅಂತಕ್ಕಂಥದನ್ನ ತೆಗೆದು ಪೂರ್ಣಕಾಲಿಕ ಮಾಡುವ ಅವಕಾಶವನ್ನ ಕಳ್ಸಿಕೊಳ್ತು. ಅಲ್ಲಿಂದ ಅತಿಥಿ ಉಪನ್ಯಾಸಕರು ಕೇವಲ ಅತಿಥಿಗಳಾಗಿ ಕೆಲಸವನ್ನ ಮಾಡಬೇಕಾಗಿತ್ತು. ಮೊದಮೊದಲು ಏಟ್ ಅವರ್ಸ್ ಕೆಲಸ ಮಾಡ್ತಾ ಇದ್ರು. ಆ ನಂತರದಲ್ಲಿ ಅವ್ರನ್ನ ಪೂರ್ಣ ಕೆಲಸ ಮಾಡುವಂತೆ, ಅಂದ್ರೆ ಹದಿನಾರು ಗಂಟೆ ಕೊಡೋದಿಲ್ಲ, ಹದಿನೈದು ಗಂಟೆನ ನಾವು ಕೊಡ್ತೀವಿ, ನೀವು ಪೂರ್ಣಕಾಲಿಕವಾಗಿ ಕೆಲಸ ಮಾಡ್ಬೇಕು, ಸಂಬಳವನ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಅವರಿಂದ ಹದಿನೈದು ಗಂಟೆಯ ಸೇವೆಯನ್ನ ಬಳಸ್ಕೊಂಡು ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ ಮೂರರಲ್ಲಿ ಸ್ಯಾಲರಿಯನ್ನ ಹೈಕ್ ಮಾಡ್ತು. ಆ ಸಂದರ್ಭದಲ್ಲಿ ಸ್ಯಾಲರಿ ಬಹುತೇಕ ಹೈಕ್ ಆಯ್ತು. ಆದ್ರೆ ಮೂಲದಲ್ಲಿ ಕೆಲಸ ಮಾಡಿದವರು ಸಾವಿರದ ಐದುನೂರು ರೂಪಾಯಿಗಳಿಂದ ಕೆಲಸವನ್ನ ಮಾಡಿದ್ದಾರೆ. ಹೀಗೆ ಸಾವಿರದ ಐದುನೂರು, ಎರಡು ಸಾವಿರ ಹೀಗೆ ಹೆಚ್ಚಾದಂತ ಸಂಬಳ ಹನ್ನೊಂದು ಸಾವಿರಕ್ಕೆ ಬಂದು ಹದಿಮೂರು ಸಾವಿರ ಬಂದು ಆ ನಂತರದಲ್ಲಿ ಬೇಸಿಕ್ ಆಗಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಸ್ಯಾಲರಿ ಆಯ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರರಲ್ಲಿ ಸ್ಯಾಲರಿಯನ್ನ ಹೈಕ್ ಮಾಡಿ ಹದಿನೈದು ಗಂಟೆ ಕೆಲಸವನ್ನ ಕೊಟ್ಟ ನಂತರದಲ್ಲಿ ಅತಿಥಿ ಉಪನ್ಯಾಸಕರ ಕೆಲಸಕ್ಕೆ ಎಲ್ಲರೂ ಬರೋದಕ್ಕೆ ಆರಂಭ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತಾರು ಈ ಅವಧಿಗಳಲ್ಲಿ ಬಹುತೇಕವಾಗಿ ಅತಿಥಿ ಉಪನ್ಯಾಸಕರ ಸೇವೆ ಅಂತಕ್ಕಂಥದ್ದು ಗೊಂದಲದ ಗೂಡಾಯ್ತು. ಇಲ್ಲಿ ಅತಿಥಿ ಉಪನ್ಯಾಸಕರು ಎಲಿಜಿಬಲ್ ಇರ್ತಕ್ಕಂಥವ್ರು, ಎಲಿಜಿಬಲ್ ಇಲ್ಲದೆ ಇರತಕ್ಕಂಥವ್ರು ಅಂತಕ್ಕಂಥ ಎರಡು ಗುಂಪಾಯ್ತು. ಎರಡು ಗುಂಪು ಕೂಡ ಕೋರ್ಟ್ಗೆ ಹೋಗಿ ಹೋರಾಟವನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನಂತರದಲ್ಲಿ ಆರಂಭ ಆದಂತ ಈ ಹೋರಾಟಗಳು ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಅಂತ್ಯ ಆಗಿದೆ. ಕೋರ್ಟ್ ಆಧಾರದಂತೆ ಡಿ ಸಿ ಆರ್ಡರ್ನ ಮಾಡಿ ನೋಟಿಫಿಕೇಶನ್ ನ ಮಾಡಿ ಕೌನ್ಸಿಲಿಂಗ್ ನ ಮಾಡ್ತಾ ಇದೆ. ಅತಿಥಿ ಉಪನ್ಯಾಸಕರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನ್ ಕೆಲಸ ಮಾಡ್ತಾ ಇದ್ರೋ ಮತ್ತೆ ಎಷ್ಟು ಜನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಎರಡನೇ ಸೆಮಿಸ್ಟರ್ಗೆ ನಾಲ್ಕನೇ ಮತ್ತು ಆರನೇ ಸೆಮಿಸ್ಟರ್ಗೆ ಕೆಲಸ ಮಾಡ್ಲಿಕ್ಕೆ ಅಪ್ಲೈ ಮಾಡಿದ್ರು ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಇದೆ, ಅದನ್ನ ನೋಡೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಕಂಟಿನ್ಯೂ ಆಗಿ ಕೆಲಸ ಮಾಡ್ತಾ ಇರತಕ್ಕಂಥ ಅತಿಥಿ ಉಪನ್ಯಾಸಕರು ಹತ್ತು ಸಾವಿರದ ಮುನ್ನೂರ ಮೂರು. ಅವರಲ್ಲಿ ಎರಡನೇ ಸೆಮಿಸ್ಟರ್, ನಾಲ್ಕನೇ ಸೆಮಿಸ್ಟರ್, ಆರನೇ ಸೆಮಿಸ್ಟರ್ಗೆ ಕಂಟಿನ್ಯೂ ಆಗ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂತವರು ಆರ್ ಸಾವಿರದ ಒಂಬೈನೂರ ನಾಲ್ಕು ಆಲ್ರೆಡಿ ಹೇಳಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎರಡು ನಾಲ್ಕು ಆರನೇ ಸೆಮಿಸ್ಟರ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ, ಕೆಲಸ ಕೊಡಿ ಅಂತ ಅಪ್ಲೈ ಮಾಡಿದವರ ಸಂಖ್ಯೆ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಎರಡು. ಇವರಲ್ಲಿ ಯು ಜಿ ಸಿ ಅರ್ಹತೆ ಹೊಂದಿದಂತವರು ಇಪ್ಪತ್ತು ಸಾವಿರದ ಐದುನೂರ ನಾಲ್ಕು, ಯು ಜಿ ಸಿ ಅರ್ಹತೆ ಹೊಂದಿಲ್ಲದವರು ಇಪ್ಪತ್ತೊಂಬತ್ತು ಸಾವಿರದ ನೂರ ತೊಂಬತ್ತೆಂಟು. ಅಪ್ಲೈ ಮಾಡ್ಲಿಕ್ಕೆ ಎಲ್ರಿಗೂ ಅವಕಾಶ ಕೊಟ್ಟದ್ರಿಂದ ಇಷ್ಟು ಮಂದಿ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಆದ್ರೆ ಅವರು ಮೆರಿಟ್ ಲಿಸ್ಟ್ ಇಂದ ಹೊರಗಡೆ ಇದ್ದಾರೆ. ಎರಡು ಸಾವಿರದ ಮೂರರ ನಂತರದಲ್ಲಿ ಏನು ಅತಿಥಿ ಉಪನ್ಯಾಸಕರಾಗಿ ಕೆಲಸವನ್ನ ಮಾಡ್ತಾ ಬಂದ್ರೋ ಅವರು ಅಂದಿನಿಂದಲೇ ಆರಂಭ ಮಾಡಿದರು, ನಮಗೆ ಸೇವಾ ಭದ್ರತೆಯನ್ನ ಕೊಡಿ, ನಮ್ಮ ಬದುಕಿಗೆ ಭದ್ರತೆಯನ್ನ ನೀಡಿ ಅಂತಕ್ಕಂಥ ಹೋರಾಟವನ್ನ ಆರಂಭ ಮಾಡಿದ್ರು. ಆದ್ರೆ ಇನ್ನೂ ಕೂಡ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ಸಿಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗಷ್ಟೇ ಯು ಜಿ ಸಿ ನಿಯಮಾವಳಿ ಬಂದಿದೆ. ಅವ್ರಿಗೆ ಸೇವಾ ಭದ್ರತೆ ಸಿಗುತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ಬೇಕಾಗಿದೆ. ಪ್ರೀತಿ ವೀಕ್ಷಕರೇ, ಇನ್ನು ಮುಂದೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಪೋಸ್ಟ್ ಗ್ರಾಜುಯೇಷನ್ ಆಗಿರ್ಬೇಕು, ಜೊತೆಗೆ K SET or NET or P H D ಇದಿದ್ರು ಮಾತ್ರ ಎಲಿಜಿಬಲ್ ಆಗ್ತಾರೆ. ಇದಿಲ್ಲದೆ ಹೋದ್ರೆ ಕೇವಲ ಪಿ ಜಿ ಪೋಸ್ಟ್ ಗ್ರಾಜುಯೇಷನ್ ಇದ್ರೆ ಖಂಡಿತ ಅವರು ಎಲಿಜಿಬಲ್ ಆಗಿ ಒಳಗಡೆ ಬರೋದಕ್ಕಾಗೋದಿಲ್ಲ. ಆದ್ರೆ ಒಂದು ಎಕ್ಸೆಪ್ಷನ್ಸ್ ಇದೆ. ಕೋರ್ಟು ಇದನ್ನ ಮಾನ್ಯ ಕೂಡ ಮಾಡಿದೆ, ತನ್ನ ಆದೇಶಗಳಲ್ಲೂ ಕೂಡ ಹೇಳ್ಕೊಂಡಿದೆ. ಏನಪ್ಪಾ ಅಂತ ಹೇಳಿದ್ರೆ, ಯಾವ ಸಬ್ಜೆಕ್ಟ್ ಅಲ್ಲಿ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಆ ಅಭ್ಯರ್ಥಿಗಳು ಸಿಗುವುದಿಲ್ವೋ ಅಂತಹ ಸಬ್ಜೆಕ್ಟ್ಗಳು ಇದ್ದಂತ ಸಂದರ್ಭದಲ್ಲಿ ಡಿ ಸಿ ಇ ಕೋರ್ಟ್ ಗಮನಕ್ಕೆ ತರಬೇಕು. ಕೋರ್ಟು ಕೆಲವು ಆದೇಶಗಳನ್ನ ನೀಡುತ್ತೆ, ಈ ರೀತಿಯಲ್ಲಿ ನೀವು ಅವ್ರನ್ನ ತಗೋಬಹುದು ಅಂತೇಳಿ. ಆ ನಂತರದಲ್ಲಿ ಯು ಜಿ ಸಿ ನಿಯಮಾವಳಿ ಪ್ರಕಾರ ಅವ್ರಿಗೆ ಅರ್ಹತೆ ಇಲ್ಲದೆ ಇದ್ರು ಕೂಡ ಮಕ್ಕಳ ಪಾಠ ಪ್ರವಚನಕ್ಕೆ ತೊಂದರೆ ಆಗದೆ ಇರಲಿ ಅಂತ ಯು ಜಿ ಸಿ ಅರ್ಹತೆ ಇಲ್ಲದೆ ಕೂಡ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಇದು ಕೆಲವು ಸಬ್ಜೆಕ್ಟ್ಗಳಲ್ಲಿ ಕಂಡು ಬರ್ತಾ ಇದೆ. ಇದಿಷ್ಟನ್ನ ಹೊರತುಪಡಿಸಿದರೆ ಯು ಜಿ ಸಿ ಮಾನದಂಡ ಎಲ್ಲ ಸಬ್ಜೆಕ್ಟ್ಗಳಿಗೆ ಕನ್ಫರ್ಮ್ ಆಗಿದೆ. ಪ್ರೀತಿ ವೀಕ್ಷಕರೇ, ಗೊಂದಲ ಗೂಡಾಗಿದ್ದಂಥ ಈ ಒಂದು ಅತಿಥಿ ಉಪನ್ಯಾಸಕರ ಸೇವೆ ಅಂತಕ್ಕಂಥದ್ದಕ್ಕೆ ಒಂದು ಫುಲ್ ಸ್ಟಾಪ್ ಬಿದ್ದಿದೆ. ನಂತರದಲ್ಲಿ ಏನಾಗುತ್ತೆ ಎತ್ತಾಗುತ್ತೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕಾಗಿದೆ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ಕೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.